ಹಲಗಲಿ ಬೇಡರು ಜನಪದ ಲಾವಣಿ. ಒಂದನೇ ಪ್ರಶ್ನೆ, ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಉತ್ತರ, ನಿಶಸ್ತ್ರೀಕರಣ ಕಾಯ್ದೆಯನ್ನು ಹೊರಡಿಸಿತು. ಮುಂದಿನ ಪ್ರಶ್ನೆ, ಹಲಗಲಿಯ ನಾಲ್ಕು ಪ್ರಮುಖರು ಯಾರು? ಉತ್ತರ, ಹಲಗಲಿಯ ನಾಲ್ಕು ಪ್ರಮುಖರು ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ, ರಾಮ. ಮುಂದಿನ ಪ್ರಶ್ನೆ, ಹಲಗಲಿಯು ಗುರುತು ಉಳಿಯದಂತಾದುದು ಹೇಗೆ? ಉತ್ತರ, ಹಲಗಲಿಗೆ ಬ್ರಿಟಿಷರ ದಂಡು ಬೆಂಕಿ ಹಚ್ಚಿದ್ದರಿಂದ ಗುರುತು ಉಳಿಯದಂತಾಯಿತು. ಮುಂದಿನ ಪ್ರಶ್ನೆ, ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣವಾಗಿದೆ? ಹಲಗಲಿ ಬಂಟರ ಹತಾರ ಕದನ ಹಲಗಲಿ ಲಾವಣಿಗೆ ಕಾರಣವಾಗಿದೆ. ಹಲಗಲಿ ಗ್ರಾಮ ಎಲ್ಲಿದೆ? ಉತ್ತರ, ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆ, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಉತ್ತರ, ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೊಳಿಸಿದರು. ಈ ಕಾಯ್ದೆಯ ಪ್ರಕಾರ ಭಾರತೀಯರು ಬ್ರಿಟಿಷರ ಅನುಮತಿ ಇಲ್ಲದೆ ಆಯುಧಗಳನ್ನು ಇಟ್ಟುಕೊಳ್ಳುವಂತಿಲ್ಲ. ಈ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿಯ ಬೇಡರು ದಂಗೆ ಎದ್ದರು. ಮುಂದಿನ ಪ್ರಶ್ನೆ, ಹಲಗಲಿಗೆ ದಂಡು ಬರಲು ಕಾರಣವೇನು? ಉತ್ತರ, ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೊಳಿಸಿದರು. ಈ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿಯ ಬೇಡರು ದಂಗೆ ಎದ್ದರು. ಅಲ್ಲದೆ ಆಯುಧಗಳನ್ನು ಪಡೆಯಲು ಬಂದ ಕಾರಕೂನನ ಕಪಾಳಕ್ಕೆ ಹೊಡೆದರು. ಆದ್ದರಿಂದ ಈ ದಂಗೆಯನ್ನು ಹತ್ತಿಕ್ಕಲು ಹಲಗಲಿಗೆ ಬ್ರಿಟಿಷರ ದಂಡು ಬಂದಿತು. ಹಲಗಲಿಯ ಮೇಲೆ ಬ್ರಿಟಿಷರ ದಂಡು ಹೇಗೆ ದಾಳಿ ನಡೆಸಿತು? ಬ್ರಿಟಿಷರ ದಂಡು ಹಲಗಲಿಯ ಬೇಡರನ್ನು ಬೆನ್ನ ಬೆನ್ನತ್ತಿ ತಿರುತಿರುವಿ ಕೊಂದರು. ಕರುಣೆ ಇಲ್ಲದಂಗೆ ಗುಂಡು ಹೊಡೆದು ಸಾಯಿಸಿದರು. ಇದಕ್ಕೆ ಹೆದರಿ ಹಲಗಲಿ ಬೇಡರು ಗುಡ್ಡದ ಕಡೆ ಓಡಿದರು. ಆಗ ಬ್ರಿಟಿಷರ ದಂಡು ಕೈಗೆ ಸಿಕ್ಕಿದ್ದನ್ನೆಲ್ಲ ತೆಗೆದುಕೊಂಡು ಹಲಗಲಿಗೆ ಬೆಂಕಿಯಿಟ್ಟು ಗುರುತು ಉಳಿಯದಂತೆ ಸುಟ್ಟು ಬೂದಿ ಮಾಡಿತು. ಲಾವಣಿಗಳನ್ನು ಏಕೆ ವೀರಗೀತೆಗಳೆನ್ನಲಾಗಿದೆ? ವಿವರಿಸಿ. ಲಾವಣಿಗಳು ಜನಪದ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ಲಾವಣಿಗಳು ವೀರತನ ಸಾಹಸವನ್ನು ವರ್ಣಿಸಿರುವುದರಿಂದ ಇವನ್ನು ವೀರಗೀತೆ ಎಂದು ಕರೆಯಲಾಗಿದೆ. ಮುಂದಿನ ಪ್ರಶ್ನೆ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ. ಆಯ್ಕೆ. ಈ ವಾಕ್ಯವನ್ನು ಜನಪದ ಗೀತೆಯಾದ ಹಲಗಲಿ ಬೇಡರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಭಾರತೀಯರಿಂದ ಆಯುಧಗಳನ್ನು ಕಿತ್ತುಕೊಳ್ಳಿರಿ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಬ್ರಿಟಿಷರು ಜಾರಿಗೆ ತಂದ ನಿಶಸ್ತ್ರೀಕರಣ ಕಾಯ್ದೆ ಇಲ್ಲಿನ ಸ್ವಾರಸ್ಯವಾಗಿದೆ.
ಎರಡನೇ ಪ್ರಶ್ನೆ, ಜೀವ ಸತ್ತು ಹೋಗುವುದು ಗೊತ್ತಾ? ಆಯ್ಕೆ. ಈ ವಾಕ್ಯವನ್ನು ಜನಪದ ಗೀತೆಯಾದ ಹಲಗಲಿ ಬೇಡರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಆಯುಧಗಳನ್ನು ನೀಡಿದರೆ ನಮ್ಮ ಜೀವ ಹೋದಂತೆ ಎಂದು ಹಲಗಲಿ ಬಂಟರು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಹಲಗಲಿ ಬಂಟರ ನಿರ್ಧಾರ ಇಲ್ಲಿನ ಸ್ವಾರಸ್ಯವಾಗಿದೆ. ಮೂರನೇ ಸಂದರ್ಭ, ಹೊಡೆದರ ಗುಂಡ ಕರುಣೆ ಇಲ್ಲದಂಗ. ಆಯ್ಕೆ. ಈ ವಾಕ್ಯವನ್ನು ಜನಪದ ಗೀತೆಯಾದ ಹಲಗಲಿ ಬೇಡರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬ್ರಿಟಿಷರು ಕರುಣೆ ಇಲ್ಲದಂತೆ ಹಲಗಲಿಯ ಮೇಲೆ ಗುಂಡು ಹಾರಿಸಿ ಜನರನ್ನು ಕೊಂದರು ಎನ್ನುವುದು ಕವಿ ಹೀಗೆ ಹೇಳಿದ್ದಾರೆ. ಸ್ವಾರಸ್ಯ, ಬ್ರಿಟಿಷರು ಗುಂಡು ಹಾರಿಸಿದ ರೀತಿ ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು. ಆಯ್ಕೆ. ಈ ವಾಕ್ಯವನ್ನು ಜನಪದ ಗೀತೆಯಾದ ಹಲಗಲಿ ಬೇಡರು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಹಲಗಲಿ ಊರು ಹಾಳಾದುದನ್ನು ನಾನು ಎಷ್ಟು ಎಂದು ವರ್ಣಿಸಲಿ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಹಲಗಲಿಯ ಬೇಡರ ಮೇಲಿನ ಬ್ರಿಟಿಷರ ದೌರ್ಜನ್ಯವು ವರ್ಣಿಸಲು ಅಸಾಧ್ಯವಾದುದು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಹಲಗಲಿ ದಂಗೆಯ ಪರಿಣಾಮಗಳೇನು? ವಿವರಿಸಿ. ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೊಳಿಸಿದರು. ಈ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿಯ ಬೇಡರು ದಂಗೆ ಎದ್ದರು. ಅಲ್ಲದೆ ಆಯುಧಗಳನ್ನು ಪಡೆಯಲು ಬಂದ ಕಾರಕೂನನ ಕಪಾಳಕ್ಕೆ ಹೊಡೆದರು. ಆದ್ದರಿಂದ ಈ ದಂಗೆಯನ್ನು ಹತ್ತಿಕ್ಕಲು ಹಲಗಲಿಗೆ ದಂಡು ಬಂದಿತು. ಹಾಗೆ ಬಂದಂತಹ ಬ್ರಿಟಿಷರ ದಂಡು ಹಲಗಲಿಯ ಬೇಡರನ್ನು ಬೆನ್ನತ್ತಿ ತಿರುತಿರುವಿ ಕೊಂದರು. ಎದುರಿಗೆ ಸಿಕ್ಕ ಸಿಕ್ಕವರನ್ನೆಲ್ಲ ಕರುಣೆ ಇಲ್ಲದಂಗೆ ಗುಂಡು ಹೊಡೆದು ಸಾಯಿಸಿದರು. ಇದಕ್ಕೆ ಹೆದರಿ ಹಲಗಲಿ ಬೇಡರು ಗುಡ್ಡದ ಕಡೆ ಓಡಿದರು. ಆಗ ಬ್ರಿಟಿಷರ ದಂಡು ಸಿಕ್ಕದ್ದನ್ನೆಲ್ಲ ತೆಗೆದುಕೊಂಡು ಹಲಗಲಿಗೆ ಬೆಂಕಿ ಇಟ್ಟು ಗುರುತು ಉಳಿಯದಂತೆ ಸುಟ್ಟು ಬೂದಿ ಮಾಡಿತು. ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಕೊಡಲಿ ಡ್ಯಾಶ್ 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 ನಾನೆಷ್ಟ. ಕೊಡಲಿ ಕೋರೆ ಕೊಡ ಕಬ್ಬಿನ ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಿಗೆ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ.